ಗುರುಗಳೇ, ಈಗ ಮತ್ತೊಂದಷ್ಟು ವಿಚಾರಗಳು, ಸಾಕಷ್ಟು ಕುತೂಹಲ ಇದೆ ನಿಮ್ಮ ವಿಚಾರಗಳು. ಒಬ್ಬೊಬ್ಬರಿಗೂ ಕೂಡ ಒಂದಷ್ಟು ಹೊಸ ಪ್ರಶ್ನೆಗಳನ್ನ ಉದ್ಭವ ಮಾಡ್ತದೆ ನಿಮ್ಮ ವಿಚಾರಗಳು ಕೇಳಬೇಕಾದ್ರೆ. ಈಗ ಈ ಕೆಲವೊಂದು ಕಡೆ asharira vani ಕೇಳಿಸ್ತಾ ಇತ್ತು ಸುಮಾರು. ಇದು ಹಿಂದಿಂದು ಕಾಲದಲ್ಲಿ ಇದು ಜಾಸ್ತಿ ಇತ್ತು. asharira vani ಬಂದು ಏನೋ ಒಂದು ಏಳು ಹೋಯಿತು ಅನ್ನೋ ಥರ ವಿಚಾರಗಳು. ಈ ವಿಚಾರಗಳ ಬಗ್ಗೆ ಕೇಳಿ. ಇನ್ನು ಕೆಲವ್ರಿಗೆ ಏನೋ ಒಂದು ದೃಶ್ಯಗಳು ಕಾಣಿಸ್ತವೆ, ಅವ್ರ ಕಣ್ಣುಗಳಿಗೆ ಯಾವುದೋ ಒಂದು ದೃಶ್ಯಗಳು ಕಾಣಿಸಿ ಹೋಗಿರೋದು. ಇವು ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ, ಕೆಲವೊಂದಷ್ಟು ಪುಸ್ತಕಗಳಲ್ಲಿ, ಹಿಂದಿನ ಪುಸ್ತಕಗಳಲ್ಲಿ ಅವುಗಳ ಬಗ್ಗೆ ಒಂದಷ್ಟು ಉಲ್ಲೇಖನಗಳಿವೆ. ಸೊ ಈ ಒಂದು ವಿಚಾರಕ್ಕೆ ಬಗ್ಗೆ ಏನು ಒಂದು ಮಾಹಿತಿ ಕೊಡ್ಬೋದು ನೀವು?
asharira vani ಏನದಾವಲ್ಲ, ಇವು ಹಾಕಿದ್ವು ಅಂತೇಳಿ ಹಿಂದೆ ಕೆಲವೊಂದು ಪುರಾಣದಾಗ ಐತೆ.
ಹ್ಞೂ ಹ್ಞೂ
ಅವು ಹಿಂದಿನ ಕಾಲದೊಳಗೆ asharira vani ಹಾಕಿದ್ವು ಅಂತಂದು ಹೇಳ್ತಾರೆ.
ಹ್ಞೂ
ಮತ್ತು ಈಗ ಆಗೋದಿಲ್ಲ ಅಂತಲ್ಲ, ಈಗೂ asharira vani ಹಾಕವು.
ಹ್ಞೂ
ಅದನ್ನು ಕೇಳುವಷ್ಟು ಇವರಲ್ಲಿ ಪುಣ್ಯದ ಬಲ ಇರೋದಿಲ್ಲ.
ಹೌದಾ?
ಹಾಂ, ಆ ಪುಣ್ಯದ ಬಲ ಇಲ್ಲದೆ ಇರೋ ಕಾರಣಕ್ಕೆ ಅದು asharira vani ಆದರೂ ಇವ್ರಿಗೆ ಗೊತ್ತೂ ಆಗೋದಿಲ್ಲ. ಅದು ಈಗೂ ಆಕತೆ.
ಬಟ್ ಇದ್ದಾವೆ ಈಗಲೂ. ಹ್ಞೂ
ಮೊನ್ನೆ ಒಬ್ರು ಯಾರೋ ಫೋನ್ ಮಾಡಿದ್ದಾರೆ ನನಗೆ. ಫೋನ್ ಮಾಡಿದರು, ಅವ್ರು ಹೇಳಿದರು ನನಗೆ ಕೆಲವೊಂದಿಷ್ಟು ವಾಣಿ ಕೇಳ್ತಾವೆ, ಮುಂದೆ ಹಿಂಗೆ ಹೋದ್ರೆ ಹಿಂಗೆ ಆಕೈತಿ.
ಹ್ಞೂ ಹಾಂ ಹಾಂ
ಅಲ್ಲಿ ಹೋದಾಗ ಅವ್ರು ಹೇಳಿದ ಅದ್ರಾಗ asharira vani ಏನಾಗಿತ್ತು ಆ ಘಟನೆ ಆಗೇ ಹೋತು,
ಅಂದರೆ ಮುಂದೆ ಇಂಥದ್ದು ಆಗುತ್ತೆ ಅಂತ ಅವ್ರಿಗೇನು ಕೇಳಿಸುತ್ತೆ, ಆ ಘಟನೆಗಳು ನಡೀತಾ ಇದ್ದಾವೆ.
ನಡೀತದವು ಅವೆಲ್ಲ asharira vani.
ಹಾಂ, ಓಕೆ.
ನಾವು asharira vani ಎಲ್ಲರಿಗೆ ಕೇಳೋದಿಲ್ಲ.
ಹ್ಞೂ
ಅವ್ರಿಗೇನೋ ಪೂರ್ವ ಪುಣ್ಯ ಇದ್ದವ್ರಿಗೆ, ಹಿಂದಿನ ಜನ್ಮ ಏನೋ ಸಾಧನೆ ಮಾಡಿದವ್ರಿಗೆ ಕೆಲವೊಂದಿಷ್ಟು ಮೆಸೇಜ್ ಬರ್ತಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಮಾತಿನ ಗತಿನ ಅಲ್ಲಿ ನೋಡಿದ್ರೆ ಯಾರೂ ಇರೋದಿಲ್ಲ, ಮನುಷ್ಯರು ಮಾತಾಡಿದಂಗೆ ಬರ್ತದೆ.
ಹಾಂ
ಎಷ್ಟೋ ಮಂದಿಗೆ ಈ ಅನುಭವ ಆಗ್ಯಾವು.
ಓಕೆ.
ಅದು ಯಾರಲ್ಲಿ ಪುಣ್ಯದ ಬಲ ಹೆಚ್ಚಿರುತ್ತೆ, ಯಾರಲ್ಲಿ ದೈವ ಬಲ ಹೆಚ್ಚಿರುತ್ತೆ, ಅಥವಾ ಯಾರ ಸಿದ್ಧರ ಸಂಪರ್ಕ, ಋಷಿ ಸಂಪರ್ಕ, ದೇವತೆಗಳ ಸಂಪರ್ಕ, ಅಥವಾ ಅವ್ರ ವರ್ಗಕ್ಕೆ ಸೇರಿದವ್ರು ಅವ್ರು ಆಗಿದ್ರ, ಅಥವಾ ಅದು ಯಾವುದೋ ಕಾರಣಕ್ಕೆ ಮನುಷ್ಯನ ಜನ್ಮದೊಳಗೆ ಬಂದಿದ್ರೆ ಅಂಥವ್ರಿಗೆ ಅಶರೀರವಾಣಿಗಳು ಕೇಳ್ತಾವೆ.
ಹ್ಞೂ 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 ಓಕೆ.
ಎಲ್ಲರಿಗೂ ಕೇಳೋದಿಲ್ಲ ಅವು. ಅದು ಏನಾಕೈತಿ, ಮೊನ್ನೆ ಯಾರೋ ಫೋನ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಅವ್ರಿಗೆ ಮುಂದೆ ಒಂದು ಯಾವುದೋ ಜಾಗಕ್ಕೆ ಹೋದಾಗ ಇಂಥದ್ದು ಆಕೈತಿ ಅಂತ ವಾಣಿ ಆತು.
ಹ್ಞೂ ಹ್ಞೂ
ಮನುಷ್ಯರು ಮಾತಾಡಿದಂಗನ ಕೇಳೈತೆ ಸ್ಪಷ್ಟವಾಗಿ, ದೂರದಿಂದ ಮಾತಾಡಿದ್ರೆ ಹೆಂಗೆ ಕೇಳುತ್ತೆ ಹಂಗೆ ಕೇಳೈತೆ.
ಹಾಂ, ಅವ್ರು ಕೇಳಿಸಿದೆ. ಹ್ಞೂ ಹ್ಞೂ ಹ್ಞೂ
ತಿರುಗಾಡಿ ನೋಡಿದ್ರೆ ಯಾರೂ ಇಲ್ಲ. ಅಲ್ಲಿ ಹೋದಾಗ ಆ ಘಟನೆ ಆತು.
ಹಾಂ.
ಆ ಟೈಪ್ ಒಂದು 8-10 ಸರ್ತಿ ಆಗೈತೆ ಅವ್ರಿಗೆ.
ಹ್ಞೂ
ಮತ್ತು ನನಗೆ ಏನೈತಿ, ಇತ್ತಿತ್ತಲಾಗಿ ಇವು ಏನು ಫೋನ್ ಬರೋ ಹೆಚ್ಚಾಗ್ಯಾವು.
ಹ್ಞೂ
ಇದೇ ಟೈಪನ್ನ asharira vani ಆದಂಥವ್ರು ಭಾಳ ಮಂದಿ ಫೋನ್ಯಾಗ ಹೇಳಿದಾರೆ ನನಗೆ, ನಮ್ಗೆ ಹಿಂಗೆ ಮನುಷ್ಯರು ಮಾತಾಡಿದಂಗೆ ಆಕೈತಿ, ಕೆಲವೊಂದು ಮುಂದೆ ಆಗುವಂಥ ಘಟನೆಗಳ ಬಗ್ಗೆ ಎಲ್ಲ ಕೆಲವೊಂದು ಯಾರೋ ಹೇಳ್ತಾರೆ ಅಂತೇಳಿ.
ಹ್ಞೂ ಹ್ಞೂ
ಅದೆಲ್ಲ ಅಶರೀರವಾಣಿನ ಅದು.
ಹ್ಞೂ ಹ್ಞೂ
ಇದು ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಉದಾಹರಣೆಗಳು ನಮ್ಮ ಪುರಾಣದೊಳಗೆ ಬರ್ತಾವೆ.
ಹ್ಞೂ
ಅದು ಏನಂದ್ರೆ, ಕೆಲವೊಂದು ಋಷಿ ಮುನಿಗಳಿಗೂ ಸಹಿತ ಅಂಥ ದೃಷ್ಟಾಂತ ಆಗ್ಯಾವು.
ಹೌದು.
ಇನ್ನೂ ಕೆಲವೊಂದು ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ,
ಹ್ಞೂ
ಮಹಾಭಾರತದಾಗ ಒಂದು ಬರುತ್ತೆ.
ಹ್ಞೂ
ಕಂಸ ಏನೈತಿ, ಅವ್ರ ತಂಗಿನ ಮತ್ತು ಹೊಳ್ಳಿ ಆ ತಂಗಿ ಗಂಡನ್ನ ಕರ್ಕೊಂಡು ಮದುವೆದ ಉತ್ಸವ ನಡೆದಿರುತ್ತೆ.
ಹ್ಞೂ ಹ್ಞೂ
ಮದುವೆ ಆಗಿರ್ತೈತಿ, ತಾಳಿ ಕಟ್ಟೋದೆಲ್ಲ ಮುಗಿರ್ತ, ಅವ್ರನ್ನ ಕರ್ಕೊಂಡು ಒಂದು ಕಡೆ ಹೊಂಟಿರ್ತಾನೆ.
ಓಕೆ.
ಎಲ್ಲ ಜನರು ಊದೋದು ಬಾರಿಸೋದು ತೊಗೊಂಡು ಬಾರಿಸ್ಕೊಂಡು ಹೊಂಟಿರ್ತಾರೆ, ಮೆರವಣಿಗೆ ಹೊಂಟಿರುತ್ತೆ.
ಹ್ಞೂ ಮೆರವಣಿಗೆ. ಹ್ಞೂ
ಹೋಗೋ ಟೈಮ್ನಾಗ ಒಂದು asharira vani ಆಗತ್ತೆ ಮ್ಯಾಲಿಂದ.
ಹಾಂ.
ಏನದು ಆಕೈತಿ ಅಂದ್ರೆ, ಈಕೆ ಹೊಟ್ಟೆ ಒಳಗೆ ಹುಟ್ಟುವಂಥ 8ನೇ ಗರ್ಭ, ಅಂದ್ರೆ 8ನೇ ಮಗುವಿನಿಂದ ನಿನ್ನ ಮರಣ ಪ್ರಾಪ್ತಿ ಆಗತ್ತಾ ಅಂತ asharira vani ಆಗತ್ತೆ.
ಹ್ಞೂ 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 ಹ್ಞೂ
ಅದು asharira vani ಕಂಸಗೆ ಮಾತ್ರ ಗೊತ್ತಾಗತ್ತೆ, ಎಲ್ಲರಿಗೂ ಗೊತ್ತಾಗಲ್ಲ.
ಅವ್ರಿಗೆ ಮಾತ್ರ ಕೇಳಿಸಿರುತ್ತೆ.
ಅವಾಗ ಅಷ್ಟೇ ಕೇಳುತ್ತದ.
ಹಾಂ.
ಇದ್ರಾಗ ಸಿನಿಮಾದಾಗ ಏನು ಮಾಡಿಬಿಟ್ರ ಅಂದ್ರೆ, ಅದು ಒಂದು ಆವಾಜ್ ಬಂದಂಗಾಗಿ ಎಲ್ಲರೂ ಮ್ಯಾಲೆ ನೋಡಕತ್ತಂಗೆ ತೋರ್ಸ್ಯಾರ.
ಹೌದು.
ಎಲ್ಲರಿಗೆ ಅದು asharira vani ಕೇಳಂಗಿಲ್ಲ.
ಹಾಂ
ಅದು ಯಾರಿಗೆ ಕೇಳ್ಬೇಕು ಅವನಿಗೆ ಮಾತ್ರ ಕೇಳುತ್ತೆ.
ಹಾಂ.
ಧ್ವನಿ ಹೆಂಗಿರುತ್ತಾರ ಸ್ಪಷ್ಟವಾಗಿ ಕ್ಲೀನಾಗಿ ಕೇಳ್ತಿರುತ್ತೆ.
ಹ್ಞೂ
ಮತ್ತು ಆವಾಜ್ ಏನಪ್ಪ ಅಂದ್ರೆ ಭಾಳ ಕಡಿಮೆ ಇರುತ್ತೆ, ಹಿಂಗಿಲ್ಲ ಅದು ಅತಿ ಜೋರಾಗೆ ಇರ್ತೈತಿ.
ಹ್ಞೂ ಹ್ಞೂ
ಅವನ ಕಿವಿ ಮಗ್ಲು ಬಂದು ಯಾರೋ ಹೇಳಿದಂಗೆ ಇರ್ತದ,
ಅಂದರೆ ಅವನಿಗೆ ಮಾತ್ರ ಸ್ಪಷ್ಟವಾಗಿ ಕೇಳುತ್ತೆ.
ಕೇಳುತ್ತದ.
ಹಾಂ.
ಇದು ನೀ ಈಕೆ ಹೊಟ್ಟೆಯಿಂದ ಹುಟ್ಟುವಂಥ 8ನೇ ಮಗುವಿನಿಂದ ಇವಾಗ ಮರಣ ಪ್ರಾಪ್ತಿ ಯಾರಿಗೆ ನಿನಗ ಅಂತ ಬರ್ತದ.
ಹ್ಞೂ ಹ್ಞೂ ಇದು ಕಂಸನಿಗೆ ಕೇಳಿಸಿದೆ.
ಹಾಂ, ಕಂಸಕ್ಕೆ ಕೇಳಿದ ಕೂಡಲೇ ಕಂಸಗೆ ಅವು ಎಲ್ಲ ಗೊತ್ತಿರ್ತಾವೆ ಆಗಿನ ಕಾಲದೊಳಗೆ, ಆ ಧರ್ಮದ ಕಾಲ ಅದು.
ಹ್ಞೂ ಹ್ಞೂ ಹೌದು.
ಹೀಗಾಗಿ ಅವು ಕಂಸನ ಹತ್ರ ಸ್ವಲ್ಪ ಧರ್ಮ ಇತ್ತು, ದೈತ್ಯ ಆಗಿ ಹುಟ್ಟಿದ್ರು ಸ್ವಲ್ಪ ಧರ್ಮ ಇತ್ತು.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಎಷ್ಟು ಮಂದಿ ದೈತ್ಯ ಆಗ್ಯಾರ ಎಲ್ಲರೂ ಅಧರ್ಮಿಗಳೆಲ್ಲ, ಅವರಲ್ಲಿ ಸ್ವಲ್ಪ ಧರ್ಮ ಇತ್ತು.
ಹ್ಞೂ
ಹೀಗಾಗಿ ಅಂಥ ವಿಚಾರಗಳು ಕೆಲವೊಂದು ಅವ್ರಿಗೆ ಗುರ್ತಾಕಿದ್ವು.
ಹ್ಞೂ
ಕೆಲವು ದೈವ ಬಲನ ಅವರಲ್ಲಿ ಇರ್ತಿದ್ವು ಮುಂಚೆ.
ಓಕೆ.
ಆವಾಗ ಕಂಸ ಏನು ಮಾಡ್ತಾನೆ, ಆಕಿನ ತೊಗೊಂಡೋಗಿ ಇದ್ರೊಳಗೆ ಜೈಲಿನಾಗ ಹಾಕ್ತಾನೆ, ಬಂದಿಖಾನೆ ಒಳಗೆ.
ಹ್ಞೂ ಹ್ಞೂ
ಮುಂದೆ ಹುಟ್ಟುವಂಥ ಒಂದೊಂದು ನಾಶ ಮಾಡ್ಕೊತ ಬರ್ತಾನೆ,
ಒಂದು ಮಕ್ಕಳನ್ನೂ ಬೆಳೆಯಕ್ಕೆ ಬಿಡಲ್ಲ.
ನಾಶ ಮಾಡ್ಕೊತ ಬರ್ತಾನೆ. ಆದ್ರೆ ಏಳನೇದ್ದು ಮುಂದೆ ಬಲರಾಮ ಇರ್ತಾನೆ, ಏಳನೇದು ಬೇರೆ ಕಡೆ ಹೋಕೈತಿ.
ಹ್ಞೂ
ಈ ಜಗತ್ತನ್ನು ಆಳುವಂಥ ಒಂದು ಶಕ್ತಿ ಐತಲ್ಲ, ಮಾಯಾಶಕ್ತಿ, ಅದು ತೊಗೊಂಡೋಗಿ ಬೇರೆ ಕಡೆ ಹಾಕಿ ಅಲ್ಲಿ ತಂದು ಇಡುತ್ತೆ, ಏನೂ ಇಲ್ದಂಗೆ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಗರ್ಭ ಹೋತು ಅಂತ ಏನೋ ಹೇಳ್ತಾರೆ ಅವರು.
ಹ್ಞೂ
ಮುಂದೆ ಎಂಟನೇ ಮಗ ಹುಟ್ಟಿದ ನಂತರ ಅದನ್ನು ಮತ್ತೊಂದು ರೀತಿಯಿಂದ ಅದನ್ನು ಅವ್ರ ಅಪ್ಪನ ಅದನ್ನು ಬೇರೆ ಕಡೆ ಸಾಗಿಸ್ತಾನೆ.
ಹ್ಞೂ
ಯಾರೋ ಕೃಷ್ಣನ ಅಪ್ಪ, ಕೃಷ್ಣಗೇನು ಕೃಷ್ಣ ಅಂತ ಹೆಸರು ಇಟ್ಟಿರಂಗಿಲ್ಲ, ಅದನ್ನು ಹಿಡ್ಕೊಂಡು ತೊಗೊಂಡು ಯಮುನಾ ನದಿ ದಾಟಿ ತೊಗೊಂಡೋಗಿ ಅಲ್ಲಿ ಬೇರೆ ಕಡೆ ಬಿಟ್ಟು ಬರ್ತಾನೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ಏನೋ ಆಕತೆ. asharira vani ಮುಂಚೆ ಏನಪ್ಪ ಅಂದ್ರೆ ಎಲ್ಲರಿಗೂ ಕೇಳ್ತಿದ್ವು, ಅಷ್ಟು ಪುಣ್ಯ ಶೇಖರಣೆನೂ ಇರ್ತಿತ್ತು, ಅಷ್ಟು ಧರ್ಮ ಇರ್ತಿತ್ತು ಅವ್ರಿಗೆ.
ಹ್ಞೂ ಹ್ಞೂ
ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಅಧರ್ಮ ಹೆಚ್ಚಾಗೈತಿ, ಅಷ್ಟು ಪುಣ್ಯನೂ ಇಲ್ಲ, ಅಷ್ಟು ಧರ್ಮನೂ ಇಲ್ಲ.
ಹೌದು. ಹ್ಞೂ
asharira vani ಕೇಳೋದಿಲ್ಲ, ಇನ್ನೇನೇನು ಕೇಳೋದಿಲ್ಲ.
ಹ್ಞೂ
ಅದು asharira vani ಅಂದ್ರೆ ಒಳ್ಳೆ ದೇವತಾ ಆತ್ಮ ಇರ್ತಾವಲ್ಲ ಅವು, ಮತ್ತು ಈಗ ಋಷಿ ಆತ್ಮಗಳು, ಸಿದ್ಧರ ಆತ್ಮ, ವಿದ್ಯಾಧರರ ಆತ್ಮಗಳು ಅವ್ರಿಗೆ ಬೇಕಾಗಿ ಅದನ್ನು ಬಂದು ಹೇಳ್ತಿರ್ತಾವೆ ಮುಂದಾಗೋ ಘಟನೆಗಳನ್ನು.
ಹ್ಞೂ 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 ಹ್ಞೂ
ಅತಿ ಕೆಳಮಟ್ಟದೊಳಗೆ ಬರುವಂಥ ಯಾವುವು ಭೂತ್ ಪ್ರೇತಾದಿಗಳು.
ಹ್ಞೂ
ಭೂತ್ ಪ್ರೇತಾದಿಗಳು ಈಗ ಒಂದು 30-40 ವರ್ಷದ ಮುಂಚೆ ಎಲ್ಲರಿಗೆ ಬರಿಗಣ್ಣೆ ಕಾಣ್ತಿದ್ವು, ಕಾಣ್ತಿದ್ವಿಲ್ಲ ಭೂತ್ ಪ್ರೇತಾದಿಗಳು.
ಹ್ಞೂ ಅಲ್ಲ, ಸುಮಾರು ಜನ ನಮ್ಗೆ ಕಾಣಿಸ್ತು, ಅಲ್ಲೆಲ್ಲೋ ಒಂದು ಕಡೆ ನಮಗೂ ಭಯ ಇಡಿಸ್ತು, ಇವೆಲ್ಲ ಹಳಬ್ರು ಹೇಳಿರೋವುಗಳನ್ನ ಕೇಳಿದ್ದೀವಿ, ಈಗ ಕಾಣಿಸ್ತಾ ಇಲ್ಲ.
ಈಗಂತೂ ಯಾರು ಹೇಳಿಲ್ಲ, ಈಗ ಯಾರೂ ಹೇಳಿಲ್ಲಲ್ಲ.
ಹೌದು
ಈ ಒಂದು 30-40 ವರ್ಷದ ಮುಂಚೆ ಏನಪ್ಪ ಅಂದ್ರೆ ಜನರಲ್ಲಿ ಸ್ವಲ್ಪ ಧರ್ಮ ಇತ್ತು.
ಹೌದು.
ಈ ಮಾಂಸ ತಿನ್ನುವಂಥದ್ದು ಮತ್ತು ಇವನು ಕೆಲವೊಂದು ಏನು ಅನಾಚಾರಗಳು ಅವು ಕಡಿಮೆ ಇದ್ವು.
ಹ್ಞೂ ಹ್ಞೂ
ಹೀಗಾಗಿ ಅವರಲ್ಲಿ ಪುಣ್ಯ ಶೇಖರಣೆ ಇರ್ತಿತ್ತು.
ಹ್ಞೂ
ಆ ಪುಣ್ಯ ಶೇಖರಣೆ ಇದ್ದ ಕಾರಣಕ್ಕೆ ಪಾಪಾತ್ಮಗಳು ಕಾಣ್ತಿದ್ವು.
ಹ್ಞೂ
ಭೂತ್ ಪ್ರೇತ ಅಂದರೆ ಅವು ಪಾಪಾತ್ಮನ ಅಲ್ಲ, ಆ ಪಾಪಾತ್ಮಗಳು ಈ ಪುಣ್ಯಾತ್ಮರು ಕಾಣ್ತಿದ್ವು.
ಹೌದು. ಹ್ಞೂ ಹ್ಞೂ
ಹೀಗಾಗಿ ಇನ್ನೂ ಕೆಲವೊಂದಿಷ್ಟು ಉದಾಹರಣೆ ಹೇಳ್ಬೇಕಂದ್ರೆ, ನಮ್ಮಲ್ಲಿ ಯಾರೊಬ್ರು ಕುರಿ ಮಾರಕ್ಕೆ ಹೋಗಿದ್ರಂತ.
ಹ್ಞೂ ಹ್ಞೂ ಕುರಿ ಮಾರೋದಕ್ಕೆ.
ಕುರಿ ಮಾರಕ್ಕೆ, ಕಟ್ಗರಿ ಕುರಿ ಮಾರಕ್ಕೆ.
ಹಾಂ.
ಅದನ್ನು ಆಗಿನ ಟೈಮ್ನಾಗ
ಹ್ಞೂ
ಅದನ್ನೇನಪ್ಪ ಅಂದ್ರೆ 25 ರೂಪಾಯಿಗೆ ಆ ಕುರಿ ಯಾರು ತಗೋವಲ್ರು.
ಹ್ಞೂ
ಎದಕ್ಕಂದ್ರೆ ಅವನು ಕಟ್ಗರಿಗೆ ಕೊಡಕ್ಕೆ ಹೋಗ್ಯಾನ ಕಡಿಯಾರಿಗೆ.
ಓಕೆ.
25 ರೂಪಾಯಿಗೆ ಅದನ್ನ ಯಾವನು ತೊಗೊಳೋ ದಿಕ್ಕಿಲ್ಲ.
ಹ್ಞೂ ಹ್ಞೂ
ಈಗ ಅದೇನ ಸಾವಿರಗಟ್ಟಲೆ ಹೋಗತಿ. ಈಗ ಅದು ಎಷ್ಟು ಸಾವಿರ ಹೋಗುತ್ತೆ ಈಗ?
ಈಗ ತುಂಬ. ಹೌದು,
ಹಾಂ, 10-10 ಸಾವಿರ ಏನು 15,000 ಏನು ಬೇಕಾದಂಗೆ ಹೋಗತಿ.
ಹೋಗ್ತಾ ಇದೆ.
ತಿನ್ನೋರು ಹೆಚ್ಚಾಗ್ಬಿಟ್ರೆ. ಮುಂಚೆ ಅದನ್ನು ತಿನ್ನೋರಿಲ್ಲ, ಬರೀ 25 ರೂಪಾಯಿಗೆ ಅದನ್ನು ಮಾರ್ನ ಯಾವನು ತೊಗೊಳಕ್ಕೆ ಗತಿ ಇಲ್ಲ.
ತಿಂದು ಹೌದು ಹೌದು. ಹ್ಞೂ ಅಂದರೆ ತಿನ್ನೋರು ಇರಿಲ್ಲ ಅವಾಗ, ಸೇಲ್ ಆಗ್ತಾ ಇರಲಿಲ್ಲ.
ತಿನ್ನೋರು ಕಡಿಮೆ ಇದ್ರು.
ಹಾಂ.
ಹೀಗಾಗಿ ಆವಾಗ ಧರ್ಮದ ಕಾಲ ಅದನ್ನು ತಿಂದವ್ರನ್ನ ಮನೆ ಒಳಗೆ ಕರ್ಕೊತಿದ್ದಲ್ಲ ಮುಂಚೆ.
ಹೌದಾ?
ಮೊದಲು ನಮ್ಮಲ್ಲೆಲ್ಲ ಇದ್ವು ಪದ್ಧತಿ.
ಹಾಂ ಹಾಂ.
ಅದನ್ನು ತಿಂದವ್ರ ಮನೆ ಒಳಗೆ ಕರ್ಕೊಂತಿಲ್ಲ, ನಾವು ಜಳಕ ಮಾಡಿ ಒಳಗೆ ಬರ್ಬೇಕು.
ಹ್ಞೂ ಶುದ್ಧಿ ಆಗಿ ಬರಬೇಕು. ಹ್ಞೂ
ಸುದ್ದಿಯಾಗಿ ಆಮ್ಯಾಗ ಜಳಕ ಮಾಡಿ ಬರ್ಬೇಕು, ಇಲ್ಲ ಅವತ್ತು ಒಂದಿನ ರಾತ್ರಿ ಅವ್ನು ಹೊರಗೆ ಹಾಕಿಬಿಡ್ತಿದ್ರು.
<laughs> ಹ್ಞೂ
ಮರುದಿನ ಜಳಕ ಮಾಡಿ ಒಳಗೆ ಬರ್ಬೇಕು. ಈಗ ಏನಾಗೈತೆ ಅಂದ್ರೆ ಅದನ್ನ ತಂದು ಇಲ್ಲೇ ಮನ್ಯಾಗ ಅಡುಗೆ ಮಾಡ್ತಾರೆ.
ಹೌದು.
ಮತ್ತು ಇನ್ನೇನು ಕೇಳೋದು?
ಹ್ಞೂ
ಹೀಗಾಗಿ ಅವು ಏನು ಭೂತ ಪ್ರೇತಾದಿಗಳು ಅವು ಏನಪ್ಪ ಅಂದ್ರೆ ಎಲ್ಲಿ ಪಾಸಿಟಿವ್ ಶಕ್ತಿ ಐತಿ, ಒಳ್ಳೆ ಶಕ್ತಿ ಐತಿ, ಅಲ್ಲಿ ಬರ್ತಿದ್ದಿಲ್ಲ ಅವು.
ಹ್ಞೂ.
ಈಗ ದೇವಸ್ಥಾನದೊಳಗಡೆ ಭೂತ ಪಿಶಾಚಿ ಬರಂಗಿಲ್ಲ.
ಹಾಂ.
ಸಾಮಾನ್ಯ ಭೂತ ಪಿಶಾಚಿ ಹೇಳ್ತೀನಿ, ದೇವಸ್ಥಾನದೊಳಗೆ ಬರಂಗಿಲ್ಲ.
ಓಕೆ. ಹ್ಞೂ
ಹಂಗೆ ಆಗಿನ ಟೈಮ್ನೊಳಗೆ ಮನೆ ಒಳಗೆ ಬರ್ತಿದ್ದಿಲ್ಲ ಅವು.
ಹ್ಞೂ
ಮನೆ ಹೊಸ್ತಲ್ ದಾಟಿ ಒಳಗೆ ಬರ್ತಿದ್ದಿಲ್ಲ, ಬಂದ್ರೂ ಬಾಗಲ್ದ ಆಚೆ ಕಡೆ ನಿಲ್ತಿದ್ವು.
ಹ್ಞೂ ಹ್ಞೂ.
ಮುಂಚೆ ಹೊಸಲಿ ಪೂಜೆ ಮಾಡ್ತಿದ್ರಲ್ಲ, ಆ ಪೂಜೆ ಮಾಡಿದಾಗ ಆ ಹೊಸಲಿ ಒಳಗೆ ಒಂದು ಶಕ್ತಿ ಹುಟ್ಟುತ್ತೆ.
ಹೌದು. ಹ್ಞೂ
ಅವಾಗ ಅದನ್ನು ದಾಟಿ ಯಾವುದೋ ಒಂದು ದೊಡ್ಡ ಶಕ್ತಿ ಒಳಗಡೆ ಬರಂಗಿಲ್ಲ, ಅದನ್ನು ನಿಲ್ಲಿಸಿಬಿಡುತ್ತೆ ಅಲ್ಲೇ.
ಹ್ಞೂ ಹ್ಞೂ. ತಡೆಯುತ್ತೆ.
ಅದಕ್ಕೆ ಹೊಸ್ತಲ್ ಪೂಜೆ ಮಾಡ್ತಿದ್ರು ಮುಂಚೆ.
ಹಾಂ,
ಈಗ ಅವೆಲ್ಲ ಹೋಗೇ ಬಿಟ್ಟ ಬಿಡು ಈಗ ಅವು.
ಕಡಿಮೆ ಆಯಿತು.
ಹಾಂ, ಯಾರು ಏನೋ ಪ್ರಯೋಗ ಮಾಡಿದ್ರೆ ಸಹಿತ ಅದು ಅಲ್ಲಿ ಅದ ಬರ್ಬೇಕು, ದಾರಿ ಇಲ್ಲ ಅದಕ್ಕೆ ಬರೋಕೆ.
ಹ್ಞೂ.
ಅಲ್ಲಿ ಬಂದಾಗ ಅದು ಪೂಜೆ ಮಾಡಿರ್ತಾನಲ್ಲವ ಅದನ್ನು ನಿಲ್ಲಿಸ್ಬಿಡ್ತತ್ತೆ.
ಹೌದು.
ಅದನ್ನ ಹಿಡಿದು ಅಲ್ಲೇ ಒಳಗೆ ಹೋಗ್ಬೇಡ, ನಿಲ್ಲ ಇಲ್ಲ ನಾ ಅದೇನಂತ.
ಹ್ಞೂ
ಆ ಹೊಸ್ತಲ್ ಪೂಜೆ ಈ ಕಾರಣಕ್ಕೆ ಮಾಡ್ತಿದ್ರು.
ಹ್ಞೂ
ಈಗ ಅವ್ನು ಮಾಡೋದಿಲ್ಲ ಬಿಡು, ಮರ್ತೋಗ್ಯಾವ ಅವೆಲ್ಲ.
ಹ್ಞೂ
ಹಂಗೆ ಅದು ದುಡ್ಡು ಶಕ್ತಿ ಒಳಗಡೆ ಬರ್ತಿದ್ದಲ್ಲ, ಅಲ್ಲೇ ನಿಲ್ಲುವು, ಒಳಗೆ ಬರೋಕೆ ಇದಿಲ್ಲ.
ಹ್ಞೂ ಹ್ಞೂ.
ಹಿಂಗಾಗಿ ಒಳಗಿರುವಂಥವ್ರು ಸುರಕ್ಷಿತ ಇರ್ತಿದ್ರು, ಬುದ್ಧಿನೂ ಸಹಿತ ತಿಳಿಯಾಗಿರ್ತಿತ್ತು, ನೆಗೆಟಿವ್ ವಿಚಾರ ಬರ್ತಿದ್ದಿಲ್ಲ ಇರೋದು.
ಹೌದು. ಹ್ಞೂ, ಪಾಸಿಟಿವ್ ಇರೋರು. ಹ್ಞೂ
ಈಗ ಏನಾಗೈತಿ ಅಂದ್ರೆ ಅವೆಲ್ಲ ಹೋಗ್ಬಿಟ್ಟವು.
ಹ್ಞೂ
ಮತ್ತು ಊರು ಹೊರಗಡೆ ಏನೋ ಮಾಡುವಂಥದ್ದು ಐತಲ್ಲ, ಊರು ಹೊರಗಡೆ ಅಥವಾ ಎಲ್ಲೋ ಏನೋ ಇರ್ತಾವೋ ಅವನ್ನ ಎಲ್ಲೋ ಒಂದು ಕಡೆ ಜಾಗದಾಗ ಮಾಂಸಾಹಾರ ತೊಗೊಂಡು ಅದನ್ನು ಅಡುಗೆ ಮಾಡಿ ಊಟ ಮಾಡ್ತಾರೆ ಊರು ಹೊರಗೆ.
ಹ್ಞೂ.
ಮುಂಚೆ
ಹೌದು, ಹೊರಗಡೆ ಯಾವುದೋ ಗುಡ್ಡದಲ್ಲೋ ಇಲ್ಲ ನದಿ ಹತ್ರನೋ ಎಲ್ಲೋ ಒಂದು ಕಡೆ.
ಎಲ್ಲೇ ಒಂದು ಕಡೆ ಊರ ಹೊರಗೆ ಅಂಥ ಜಾಗಗಳು ಇರ್ತಾವೋ ಅಂಥವು ಇರ್ತಾವೆ ಅಲ್ಲಿ ಹೋಟೆಲ್ ಇನ್ನೇನು ಇರ್ತಾವೆ ಅದನ್ನು ಮಾಡೋ ಜಾಗ.
ಹೌದು. ಹ್ಞೂ
ಆ ಜಾಗದಾಗ ಹೋಗಿ ಉಂಡು ಅಲ್ಲೇ ಇದ್ದು ಬರ್ತಿದ್ರು ಅವರು, ಮನ್ಯಾಗ ಬರ್ತಿದ್ದಿಲ್ಲ.
ಹ್ಞೂ ಹ್ಞೂ
ಈ ಮನ್ಯಾಗ ತಂದು ಮಾಡಾಕತ್ತಿದ ಮ್ಯಾಗ ಏನಾಗೈತೆ ಅಂದ್ರೆ ಮನೆ ಒಂದು ಪಾವಿತ್ರ್ಯತೆ ಹೋಗ್ಬಿಟ್ಟೈತೆ, ಕೆಟ್ಟ
ಹ್ಞೂ. ಮಲಿನ ಆಯಿತು.
ಮನೆ ಪವಿತ್ರತೆ ಏನಾಗೈತಿ ಹೋಗ್ಬಿಟ್ಟೈತೆ.
ಹ್ಞೂ
ಅವು ಮುಂಚೆ ಏನಾಗಿದ್ವು, ಊರು ಒಳಗಡೆ ಬರ್ತಿದ್ದಿಲ್ಲ ಅವು.
ಹ್ಞೂ ಹ್ಞೂ.
ಸಂಜೆ 7-8 ಗಂಟೆ ಆದ್ರೆ ಊರು ಹೊರಗಡೆ ಕಾಣ್ತಿದ್ವು ಅಂತ.
ಪ್ರತಿ ಊರಿಗೆ ಹೊರಗಡೆ,
ಹೊರಗಡೆ ಇವ್ರು ತಿರ್ಗಾಡಕ್ಕೆ ಹೋದವ್ರಿಗೆ ಎಷ್ಟೋ ಕಂಡವು,
ತೋಟಕ್ಕೆ ಹೊಲಕ್ಕೆ ಎಲ್ಲೋ ಒಂದು ಕಡೆ ಹೋದಾಗ ಕಾಣಿಸಿರೋದು.
ಹಾಂ ಕಾಣ್ತಿದ್ವಲ್ಲ ಅದು ಮುಂಚಿನ ಕಾಲದೊಳಗೆ.
ಹಾಂ. ಹ್ಞೂ
ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಅವು ಎಲ್ಲಿ ಕಾಣೋದಿಲ್ಲ ಈಗ.
ಹ್ಞೂ
ಯಾಕೆ ಕಾಣಲ್ಲ? ಊರಾಗ ಒಳಗೆ ಬಂದ್ಬಿಟ್ಟವು. ಊರು ಒಳಗಡೆನ ಬಂದು ಮನೆ ಒಳಗಡೆನ ಸೇರ್ಕೊಂಬಿಟ್ಟವು.
ಹ್ಞೂ.
ಮನೆ ಒಳಗಡೆನೂ ಸೇರಿ ಅವ್ರವ್ರೊಳಗೂ ಒಂದೊಂದು
ಮನುಷ್ಯರಲ್ಲೂ ಸೇರಿಬಿಟ್ಟವೆ.
ಸೇರ್ಕೊಂಬಿಟ್ಟವು. ಅದಕ್ಕೆ ಇಷ್ಟು ಅಶಾಂತಿ ಆಗೈತಿ.
ಹಾಂ
ಇಷ್ಟು ಅಶಾಂತಿಯಾಗಿ ಏನಪ್ಪ ಅಂದ್ರೆ ಜನರ ಬುದ್ಧಿ ಭ್ರಷ್ಟ ಆಗೈತಿ, ಎಲ್ಲ ಮಾಡಬಾರ್ದು ಮಾಡಕತ್ತಾರ.
ಹಾಂ.
ಮುಂಚೆ ಹಂಗಿದ್ದಿಲ್ಲ. ಈಗ ಒಂದು 50 ವರ್ಷದ ಹಿಂದೆ ಒಳ್ಳೆ ಟೈಮ್ ಅದು.
ಹೌದು. ಹ್ಞೂ ಹ್ಞೂ
ಪ್ರತಿ ಮನೆಯೊಳಗನ ಏನಪ್ಪ ಅಂದ್ರೆ ಏನೈತಿ, ಪೂಜಾ ಪುನಸ್ಕಾರ ಅಂತ ಮಾಡ್ತಿದ್ರು.
ಹ್ಞೂ
ಪ್ರತಿಯೊಂದು ದೇವಸ್ಥಾನದೊಳಗೆ ವೇದ ಮಂತ್ರ ಉಚ್ಚಾರ ಆಕ್ಕಿತ್ತು.
ಹ್ಞೂ ಹ್ಞೂ
ಈಗ ಮನೆಯೊಳಗೆ ಪೂಜಾ ಪುನಸ್ಕಾರ ನಿಂತಾವು, ದೇವಸ್ಥಾನದೊಳಗೆ ವೇದ ಮಂತ್ರ ಉಚ್ಚಾರನೂ ನಿಂತಾವು, ಸರಿಯಾಗಿ ಪೂಜೆನೂ ಆಗೋದಿಲ್ಲ.
ಹ್ಞೂ. ನಿಂತವೆ. ಹ್ಞೂ
ಹಿಂಗಿದ್ದಾಗ ಏನಾಕೈತಿ ಅಂದ್ರೆ ಮತ್ತು ಅವು ಒಳಗಡೆ ಬರೋಕೆ ಅವಾಗ ಚಾನ್ಸ್ ಸಿಕ್ತು, ಒಳಗೆ ಬರ್ತಾವೆ, ತಿರ್ಗಾಡ್ತಾವು, ಅಡ್ಡಾಡ್ತಾವು.
ಹ್ಞೂ. ಹಾಂ. ಹೌದು. ಹಾಂ.
ಈಗ ಮತ್ತು ಏನೈತಿ, ಪುಣ್ಯಾತ್ಮರ ಕಣ್ಣಿಗೆ ಪಾಪಾತ್ಮ ಕಾಣ್ತಿದ್ವು.
ಹ್ಞೂ.
ಈಗ ಇವರೆಲ್ಲರೂ ಪಾಪಾತ್ಮರ ಆಗ್ಯಾರ ಅಂದ್ಮ್ಯಾಗ ಏನು ಕಾಣೋದು, ಏನು ಕಾಣ್ಬೇಕವು?
ಪುಣ್ಯಾತ್ಮರು ಇಲ್ಲ, ಹಾಗಾಗಿ.
ಏನು ಅದಕ್ಕೆ ನಾವು ಘೋರ ಕರ್ಮ ಮಾಡಿದ ಆತ್ಮ ಕಾಣ್ಬೇಕು ನೋಡಿ ನಾ.
ಹಾಂ.
ಅಂಥವಂತೂ ಯಾವೂ ಇಲ್ಲ.
ಓಕೆ.
ಇವಾಗ ಘೋರ ಕರ್ಮ ಮಾಡೇ ಭೂತ ಆಗಿರ್ತಾವೆ ಅವು.
ಹ್ಞೂ
ಕಾಣೋದು ಇತ್ತಿತ್ತಲಾಗಿ ಬಂದಾಗೈತಿ, ಯಾರಿಗೂ ಕಾಣೋದಿಲ್ಲ ಅಂದ್ರೆ ಅದರ ಅರ್ಥ ಈ ಒಂದು ವಾತಾವರಣ ಸೃಷ್ಟಿ ಆದಕ್ಕೆ ಕಾಣಲಾರ್ದಂಗೆ ಆಗೈತೆ.
ಹ್ಞೂ ಹ್ಞೂ ಹ್ಞೂ.
ಇದು ಒಂದು.
ಓಕೆ.
ಈ ಏನು ಮಾಂಸ ತಿಂತಾರಲ್ಲ, ಈ ಮಾಂಸ ಅಂತನ್ನುವಂಥದ್ದು ಏನಪ್ಪ ಅಂದ್ರೆ ಸತ್ತು ಪ್ರಾಣಿದದು.
ಹ್ಞೂ ಹ್ಞೂ
ಸತ್ತು ಪ್ರಾಣಿದು ಸತ್ತು ಪ್ರಾಣಿ ಎಲ್ಲಿ ಒಗಿತಾರ ಅಂದ್ರೆ ಸಮಾಧಿ ಮತ್ತು ಇದನ್ನ ನೆಲದಾಗ ತೆಗ್ದು ತೆಗೆದು ಸಮಾಧಿ ಮಾಡಿ ಇದು ಮಾಡ್ತಾರೆ.
ಹ್ಞೂ ಮುಚ್ತಾರೆ.
ಈಗ ಸತ್ತು ಪ್ರಾಣಿನ ನೆಲದಾಗ ತೆಗ್ದು ತೆಗೆದು ಸಮಾಧಿ ಮಾಡ್ತಾರೆ, ಸತ್ತಿರುತ್ತಂತೇಳಿ.
ಹ್ಞೂ ಹೌದು. ಹ್ಞೂ
ಅದನ್ನು ಹೊರಗಿಟ್ರೆ ನಾರ್ತೈತೆ ಅದು.
ಹೌದು.
ಜೀವಂತ ಇರೋದು ಏನಂದ್ರೆ ಹಂಗೆ ಮಾಡಕ್ಕೆ ಬರಂಗಿಲ್ಲ.
ಹ್ಞೂ
ಮತ್ತು ಸತ್ತದ ಪ್ರಾಣಿನ ತೊಗೊಂಡೋಗಿ ಏನಂದ್ರೆ ಇನ್ನೂ ಒಂದು ನೆಲದಾಗ ಒಗಿತಾರಂದ್ರೆ ಎಲ್ಲಿ ಬೇಕಲ್ಲಿ ನೆಲದಾಗ ಒಗ್ಯಾಕೆ ಬರಂಗಿಲ್ಲ ಅದು.
ಹ್ಞೂ ಸ್ಮಶಾನನೋ ಎಲ್ಲೋ ಒಂದು ಕಡೆ ಬೈಲಲ್ಲಿ.
ಅದನ್ನು ತೊಗೊಂಡೋಗಿ ಸುಡುಗಾಡದೊಳಗೆ ಹಾಕ್ತಾರೆ.
ಹ್ಞೂ ಹೌದು.
ಸುಡುಗಾಡದೊಳಗನ ಅದನ್ನು ಒಗಿತಾರೆ.
ಹ್ಞೂ
ಅಲ್ಲಿ ಹೋಗಿ ಅದನ್ನು ದಫನಾಗತ್ತೆ.
ಹ್ಞೂ
ಸತ್ತು ಪ್ರಾಣಿ ಸುಡುಗಾಡದೊಳಗೆ ಹೋಗೋದ ಕಾರಣಕ್ಕೆ ಅಲ್ಲಿ ಎಲ್ಲರೂ ಹೋಗೋದಿಲ್ಲ, ಜಾಗ ಅದು ಅಪವಿತ್ರ ಐತೆ ಅಂತ ತಿಳ್ಕೊಂಡು ಅಲ್ಲಿ ಹೋಗಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಂಥದ್ರಾಗ ಮನುಷ್ಯ ಸತ್ತು ಪ್ರಾಣಿ ತೊಗೊಂಡು ತಿಂತಾನ, ಮನುಷ್ಯನ ಸತ್ತು ಪ್ರಾಣಿ ತೊಗೊಂಡು ತಿನ್ನಕತ್ತೇನ ಅಂದಮೇಲೆ ಇದು ಹೊಟ್ಟೆನೂ ಸುಡುಗಾಡನ ಆತಲ್ಲ, ಹೊಟ್ಟೆನೂ ಸುಡುಗಾಡನ ಆತು, ಇವನ್ ಜೀವಾತ್ಮನ ದೆವ್ವ ಆತು.
ಹ್ಞೂ <laughs> ಆ ಥರ. ಹಾಂ.
ಇನ್ನೇನಾಯ್ತು ಕೇಳೋದು? ಮತ್ತು ಇಂಥವ್ರಿಗೆ ದೇವು ಕಾಣಂಗಿಲ್ಲ, ದೇವು ಕಾಣೋದಲ್ಲ, ದೇವತೆಗಳು ಕಾಣೋದಂತೂ ದೂರ ಹೋತು, ದೇವನ ಕಾಣಂಗಿಲ್ಲ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಈಗ ಸದ್ಯ ನಡೆದೈತೆ ವಾತಾವರಣ ಹೊರಗಡೆ.
ಹ್ಞೂ ಹ್ಞೂ
ಆದ್ರೆ ಯಾರಿಗೆ ಏನು ಹೇಳೋದೈತಿ, ಎಲ್ಲ ಕಲಿ ಪ್ರಭಾವ.
ಹ್ಞೂ ಹೌದು.
ಹೆಂಗೆ ಹೆಂಗೆ ಹೋಗುತ್ತಾ ಹೋಗಲಿ, ಚಲೋ ಇದ್ದವ್ರು ಇರ್ತಾರ, ಚಲೋ ಇಲ್ಲದೆ ಇದ್ದವ್ರು ಏನಾಗೋದು ಆಕಾರ.
ಹ್ಞೂ ಅಷ್ಟೆ. ಸೊ ಇವೇ ಹಾಂ, ashariravani ವಿಚಾರನ ನೀವು ಮಾತಾಡ್ತಾ ಇದ್ರಿ.
ನಾ ಇನ್ನೂ ಏನೋ ಹೇಳಕತ್ತಿದ್ದಿದ್ರಾಗ ashariravani ನೋಡ್ರಿ, ದೇಹ ಶುದ್ಧೀಕರಣ ಇತ್ತಪ್ಪ ಅಂತಂದ್ರೆ
ಹ್ಞೂ ಹ್ಞೂ
ಆ ಒಂದು ಚಕ್ರಗಳೆಲ್ಲ ಸರಿ ಇದ್ವು ಅಂದ್ರೆ ashariravani ಅವಾಗ ಕೇಳುತ್ತ.
ಹ್ಞೂ ಹ್ಞೂ
ashariravani ಕೇಳ್ತೈತಿ. ಅದು ashariravani ಹೆಂಗೆ ಕೇಳುತ್ತ ಅಂದ್ರೆ ಅದನ್ನ ಹೇಳೋರು ಋಷಿಮುನಿಗಳು, ಸಿದ್ಧ ಪುರುಷರು, ವಿದ್ಯಾಧರರು, ದೇವತೆಗಳು, ಅವನ ಮೇಲೆ ಅನುಗ್ರಹ ತೋರಿಸಿದಂಥ ಒಂದು ದೈವ ಅದನ್ನ ashariravani ಕೊಡುತ್ತ ಅಲ್ಲಿ.
ಹ್ಞೂ ಹ್ಞೂ
ಇದು ashariravani ಏನಪ್ಪ ಅಂದ್ರೆ ಬರೀ ನಮ್ಮ ಹಿಂದೂ ಗ್ರಂಥದೊಳಗೆ, ಹಿಂದೂ ಧರ್ಮದೊಳಗೆ ಮಾತ್ರ ಆಗಿಲ್ಲ.
ಹ್ಞೂ
ಬೈಬಲ್ನೊಳಗೆ ಯೇಸು ಕ್ರಿಸ್ತ ಹುಟ್ಟೋದಕ್ಕಿಂತ ಮುಂಚೆನೂ ashariravani ಆಗೈತೆ.
ಯಾವ ಥರ ಗುರುಗಳೇ?
ಹಿಂಗೆ ಇದು ಹೆಂಗೆ ashariravani ಅಂತ ಒಬ್ಬ ಮಹಾತ್ಮ ಇಂಥ ದೇಶದೊಳಗೆ ಹಿಂಗೆ ಹುಟ್ಟತಾನ ಅಂತೇಳಿ
ಹಾಂ ಹಾಂ, ಅಂದರೆ ಇವರು ಯೇಸು ಕ್ರಿಸ್ತ ಹುಡ್ತಾರೆ ಇಲ್ಲಿ ಅನ್ನೋದನ್ನು ಮೊದಲೇ ತಿಳಿಸಿದ್ದು.
ಅದು ashariravaniನ ಆಗೈತೆ.
ಹಾಂ, ಇದು ಅಶರೀರವಾಣಿನೇ.
ಹಾಂ, ashariravani ಆಗೈತಿ.
ಹ್ಞೂ
ಅದು ashariravani ಏನಾಗೈತೆ ಅಂದ್ರೆ ಯಾವುದೋ ಒಂದು ನಕ್ಷತ್ರನೋ ಏನೋ ಒಂದು ಹುಟ್ಟುತ್ತಾ ಅಂತ ಬಂದೈತೆ ಅದ್ರಾಗ.
ಹ್ಞೂ
ಅದು ಅವ್ರ ಬೈಬಲ್ನಾಗ ಐತೆ ಅದು.
ಹ್ಞೂ
ಅದು ashariravani ಮನುಷ್ಯರು ಮಾತಾಡಿದಂಗನ ಕೇಳ್ತತ್ತು.
ಹ್ಞೂ
ಅದನ್ನು ಕೆಲವು ವಿದ್ವಾಂಸರು ಪತ್ತೆ ಹಚ್ಚಿ ಅಲ್ಲಿ ಅಂಥ ವಿದ್ವಾಂಸರೆಲ್ಲ ಹೋಗ್ಬೇಕು.
ಹ್ಞೂ
ಆ ಟೈಮ್ನಾಗೆಲ್ಲ ಅಜ್ಞಾನ ತುಂಬಿತ್ತ ಅಲ್ಲಿ ಆ ಜಾಗದಾಗ.
ಹೌದು. ಹ್ಞೂ
ನಮ್ಮಲ್ಲಿ ಇದ್ದಷ್ಟು ಜ್ಞಾನ ಪಾಂಡಿತ್ಯ ಅಲ್ಲಿ ಲೋಪ ಆಗಿತ್ತಾಗಲೇ ಕಲಿಯುಗ ಬರೋ ಹೊತ್ತಿಗೆ.
ಹ್ಞೂ ಹ್ಞೂ
ಅಲ್ಲಿ ಏನಾಗೈತಿ, ಈ ಅಜ್ಞಾನದೊಳಗನ ಕೆಲವು ಮಂದಿ ಶಾಣ್ಯರು ಇರ್ತಾರೆ, ಒಟ್ಟರು ಮೂರ್ಖರ ಇರೋದಿಲ್ಲ.
ಹ್ಞೂ ಹೌದು.
ಹಿಂಗಿದ್ದಾಗ ಒಂದು ಮೂರ್ನಾಲ್ಕು ಮಂದಿಗೆ ಒಂದು ವಾಣಿ ಆತು.
ಹ್ಞೂ
ಅದಕ್ಕೆ ಆಕಾಶವಾಣಿನೂ ಅಂತಾರೆ, ಅಶರೀರ ವಾಣಿನೂ ಅಂತಾರೆ.
ಹ್ಞೂ
ಮ್ಯಾಗಿನಿಂದನ ಬರ್ತದೆ, ದೊಡ್ಡ ಆವಾಜನೇ ಬರ್ತೈತಿ.
ಓಕೆ. ಬಟ್ ವ್ಯಕ್ತಿ ಕಾಣಲ್ಲ, ವಾಯ್ಸ್ ಮಾತ್ರ ಕೇಳುತ್ತೆ.
ಹಾಂ, ಅದು ಅಷ್ಟೇ ಕೇಳ್ತೈತಿ.
ಹ್ಞೂ
ಹಿಂಗಿದ್ದಾಗ ಅಲ್ಲಿ ಏನು ಬಂತು, ಇಂಥ ಒಬ್ಬ ಮಹಾತ್ಮ, ಒಬ್ಬ ಸತ್ಪುರುಷ ಈ ದೇಶದೊಳಗೆ ಹುಟ್ಟತಾನ ಅಂತ ಬಂತದು.
ಹ್ಞೂ
ಅದು ಹುಟ್ಟೋದಕ್ಕೆ ಗುರ್ತು ಏನಂದ್ರೆ ಈ ದಿಕ್ಕಿನೊಳಗೆ ಒಂದು ಧೂಮಕೇತುನೋ ಅಥವಾ ಯಾವುದೋ ಒಂದು ನಕ್ಷತ್ರನ ಮೂಡುತ್ತಾ ಅಂತ ಹೇಳಿತ್ತು.
ಹ್ಞೂ
ಆ ವಾಣಿ ಆದ ಪ್ರಕಾರ ಆ ಟೈಮ್ಗೆ ಅದು ನಕ್ಷತ್ರ ಏನೋ ಕಾಣ್ತೆ ಅಲ್ಲಿ.
ಹ್ಞೂ
ಅದನ್ನು ನೋಡಿ ಗುರ್ತು ಹಿಡ್ದು ಆ ಊರು ಬಂದು ಇಂಥ ಜಾಗದಾಗ ಇಂಥಲ್ಲೇ ಹುಟ್ಟುತ್ತಾ ಅಂತಲೂ ಆಗಿತ್ತಂತದು.
ಹ್ಞೂ
ಅದನ್ನು ಪತ್ತೆ ಹಚ್ಕೊಂಡು ಅಲ್ಲಿಗೆ ಬಂದು ಯೇಸು ಹುಟ್ಟ್ಯಾನ ಅಂತ ತಿಳ್ಕೊಂಡು ನಮಸ್ಕಾರ ಮಾಡಿ ಹೋದರು. ಬಂದ ಎಲ್ಲ ಅವನ ಕಾಲು ಮುಟ್ಟಿ.
ಓಕೆ, ನೀಟಾಗಿ ಅದು ಗೊತ್ತಾಯಿತು. ಹಾಂ ಹಾಂ.
ಇದು ಅವ್ರ ಗ್ರಂಥದೊಳಗೆ ಐತಿ ಇದು,
ಹ್ಞೂ, ಬೈಬಲಲ್ಲಿ ಐತೆ.
ಬೈಬಲ್ನಾಗ ಐತಿ ಇದು.
ಹ್ಞೂ.
ಮತ್ತು ಇದು ಅಲ್ಲದೆ ಇನ್ನೂ ಈಗ ಮುಸಲ್ಮಾನರದ್ದು ಏನು ಬರ್ತಾವಲ್ಲ ಕೆಲವೊಂದಿಷ್ಟು, ಈ ಬೇರೆ ಕೆಲವೊಂದಿಷ್ಟು ಗ್ರಂಥ ಬರ್ತಾವೆ ಕುರಾನ್ ಬಿಟ್ಟು, ಅದ್ರೊಳಗೂ ಸಹಿತ ಈ ಟೈಪ್ asharira vani ಆಗೈತೆ.
ಹೌದು, ಕುರಾನ್ ಬಿಟ್ಟು. ಹಾಂ. ಹ್ಞೂ
ಅದ್ರೊಳಗೊಬ್ಬ ಮೂಸಾ ಅಂತ ಬರ್ತಾನೆ.
ಹ್ಞೂ
ಈ ಒಂದು ಮುಸ್ಲಿಂ ಧರ್ಮ, ಹೊಳ್ಳಿ ಕ್ರಿಶ್ಚಿಯನ್ ಧರ್ಮ ಮತ್ತು ಯಹೂದಿಗಳು ಇವು ಎಲ್ಲರ ಅವನ್ನ ಆ ಮೂಸಾ ಅನ್ನುವಂಥ ವ್ಯಕ್ತಿನ
ಹ್ಞೂ
ಎಲ್ಲ ಧರ್ಮಕ್ಕೂ ಮೂಲ ಅಂತ ಹೇಳ್ತಾರೆ. ಮತ್ತು ಎಲ್ಲ ಧರ್ಮದವರು ಸಹಿತ ಆ ವ್ಯಕ್ತಿಗೆ ಗೌರವ ಕೊಡ್ತಾರೆ.
ಹ್ಞೂ
ಆ ವ್ಯಕ್ತಿ ಹೆಸರು ಏನಪ್ಪ ಅಂದ್ರೆ ಮೂಸಾ ಅಂತೇಳಿ.
ಹ್ಞೂ
ಅವ್ರು ಮೂಸಾ ಪೈಗಂಬರ್ ಅಂತಾರೆ, ಕೆಲವು ಮಂದಿ ಇನ್ನೂ ಏನೇನೋ ಹೇಳ್ತಾರೆ ಹೆಸರು, ಮೋಸಸ್ ಅಂತಾರೆ, ಕ್ರಿಶ್ಚಿಯನ್ರು ಮೋಸಸ್ ಅಂತಾರೆ.
ಹ್ಞೂ ಹ್ಞೂ
ಆ ವ್ಯಕ್ತಿನೂ ಸಹಿತ ಅಲ್ಲಿ ಹುಟ್ಟಿದಾಗ ಅವಂದು ಏನೋ ಪೂರ್ವ ಪುಣ್ಯ ಇರ್ಬೋದು.
ಹ್ಞೂ ಹ್ಞೂ
ಒಂದು ಕಡೆ ಯಾವುದೋ ಗುಡ್ಡದಾಗ ಹೋದಾಗ ಒಂದು ಗಿಡಕ್ಕೆ ಬೆಂಕಿ ಹತ್ತಿದ ಟೈಪ್ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿಂದ ವಾಣಿ ಬರ್ತೈತಿ.
ಹ್ಞೂ ಹ್ಞೂ.
ಅದು asharira vani ನ. ಅದು ಏನಪ್ಪ ಅಂದ್ರೆ ಕೆಲವೊಂದು ಏಂಜಲ್ಸ್ ಅಂತಾರಲ್ಲ, ಏಂಜಲ್ಸ್ ಹಿಂದಿ ಒಳಗೆ ಪರಿಸ್ತಾ ಅಂತಾರೆ.
ಏಂಜಲ್ಸ್. ಹಾಂ. ಹ್ಞೂ
ಏಂಜಲ್ಸ್ ಇರ್ತಾವೆ, ಅದು ದೇವತೆಗಳಿಗೆ ಸಂಬಂಧ, ದೇವತೆಗಳಿಗೆ ಮತ್ತು ಮ್ಯಾಲಿರುವಂಥ ದೇವ್ರಿಗೆ ಸಂಬಂಧಪಟ್ಟದ್ದು ಇರ್ತಾವೆ ಕೆಲವು.
ಹ್ಞೂ
ಅವು ಏಂಜಲ್ಸ್ ಅಂದ್ರೆ ಯಾವ ಧರ್ಮಕ್ಕೂ ಸಂಬಂಧ ಇಲ್ಲ, ಯಾವ ಧರ್ಮಕ್ಕೆ ಸಂಬಂಧಪಟ್ಟದ್ದು ಅಲ್ಲವು.
ಹ್ಞೂ ಹ್ಞೂ
ಅದು ಆ ಟೈಪ್ ಒಂದು ಏಂಜಲ್ಸ್ ಏನು ಮಾಡ್ತೈತಿ, ಅಲ್ಲೇ ಒಂದು ವಾಣಿ ಕೊಡುತ್ತೆ.
ಹ್ಞೂ
ಅವ್ರು ಏಂಜಲ್ಸ್ ಅಂತ ಹೇಳ್ತಾರೆ ಅಲ್ಲಿ.
ಹ್ಞೂ
ಇನ್ನು ಕೆಲವ್ರು ಏನು ಹೇಳ್ತಾರೆ ಅಂದ್ರೆ ದೇವರಿಂದನ ಅದು ನೇರವಾಗಿ ಆಗೈತಿ ಅಂತ ಹೇಳ್ತಾರೆ.
ಹ್ಞೂ
ಅಲ್ಲಿ ಏನು ನಡೆದೈತಿ ಅಂತ ಅನ್ನುವಂಥದ್ದು ಎಲ್ಲವನ್ನು ಏನಪ್ಪ ಅಂದ್ರೆ ಲೆಕ್ಕ ಹಾಕಿ ನೋಡೋಕೆ ಆಗೋದಿಲ್ಲ.
ಹ್ಞೂ
ಅದು ಏಂಜಲ್ಸಿಂದ ಆಗೈತೋ ಏನೋ ದೇವರಿಂದ ಆಗೈತೋ, ದೇವರಂತೂ ಕೊಡಂಗಿಲ್ಲ ಬಿಡು ಯಾರಿಗೆ.
ಹ್ಞೂ
ದೇವ್ರ ಕೈ ಕೆಳಗೆ ಕೆಲವೊಂದಿಷ್ಟು ಇರ್ತಾವೆ.
ಹ್ಞೂ
ಆ ಭಗವಂತನ ಸ್ಮರಣೆ ಮಾಡಿ ತಪಸ್ಸು ಮಾಡಿ ಧ್ಯಾನ ಮಾಡಿ ಏನೋ ಆಗಿ ಆ ಲೆಕ್ಕಕ್ಕೆ ಮುಟ್ಟಿದ್ವು ಕೆಲವೊಂದು ಆತ್ಮಗಳಿರ್ತಾವೆ.
ಹ್ಞೂ.
ಆ ಧರ್ಮದೊಳಗೂ
ಓಕೆ.
ಅವರು ಎಷ್ಟೋ ಮಂದಿ ಪೈಗಂಬರ್ ಅಂತ ಹೇಳ್ತಾರೆ, ಇನ್ನೂ ಏನೇನೋ ಹೇಳ್ತಾರೆ ಅವರು.
ಹ್ಞೂ
ಅಂಥ ಆತ್ಮಗಳೇನಿರ್ತಾವಲ್ಲ ಅಂಥ ಆತ್ಮಗಳ ಸಹಿತ ಅಲ್ಲಿ ವಾಣಿ ಕೊಟ್ಟಿರ್ತಾವೆ.
ಹ್ಞೂ
ಅದು ವಾಣಿ ಕೊಡುವಂಥ ಟೈಮ್ನಾಗ ಆ ಗಿಡಕ್ಕೆ ಬೆಂಕಿ ಹತ್ತಿದ ಟೈಪ್ ಆಗತ್ತದು ಅಲ್ಲೇ.
ಹ್ಞೂ ಹ್ಞೂ.
ಅವ್ರೇನು ತಿಳ್ಕೊತಾರಂದ್ರೆ ಆ ಗಿಡದಿಂದನ ಬಂದೈತಿ ಅಂತ ತಿಳ್ಕೊಂಡು ಅದನ್ನ ಗಿಡ ನೋಡ್ಕೊತ ನಿಂದ್ರದಾಗತ್ತೆ.
ಹಾಂ.
ಒಟ್ಟು ಅಲ್ಲಿಂದ ಒಂದು ಆವಾಜ್ ಬರುತ್ತೆ, ಏನು ಮಾಡಬೇಕು ಏನು ಎತ್ತ ಎಲ್ಲ ಗುರ್ತಾಗತ್ತೆ.
ಓಕೆ. ಹ್ಞೂ ಹ್ಞೂ
ಹಂಗೆ ಅದ್ರೊಳಗೂ ಸಹಿತ ಈಗ ಯಾವುದೇ ಧರ್ಮದೊಳಗಿರ್ಬೋದು, ಬೈಬಲ್ನೊಳಗಿರ್ಬೋದು, ಇದು asharira vani ಆಗುವಂಥ ಒಂದು ಅದಾವ ಅದ್ರಾಗ.
ಹ್ಞೂ. ಅಂದರೆ ಈಗಲೂ ಕೂಡ ಈ ಥರದ್ದೊಂದು asharira vani ಕೇಳಿಸುತ್ತೆ, ಬಟ್ ಅದನ್ನು ಕೇಳಿಸ್ಕೊಳ್ಳೋ ಅಷ್ಟು ಒಂದು ಇದು ನಮ್ಮಲ್ಲಿಲ್ಲ, ಆ ಒಂದು ಶಕ್ತಿ ಇಲ್ಲ.
ಒಬ್ರು ಯಾರೋ ಫೋನ್ ಹಚ್ಚಿದ್ರು, ಎಲ್ಲಿಂದ ಅಂತಂದ್ರೆ ಅಮೇರಿಕದಿಂದ.
ಹಾಂ. ಅಮೇರಿಕದಿಂದ.
ಒಂದು ಹೆಣ್ಮಗಳು ಫೋನ್ ಹಚ್ಚಿದ್ಲು, ಅದು ಇನ್ನೊಂದು ಫೋನಿಗೆ,
ಹಾಂ. ಓಕೆ.
ನನಗೆ ಹಿಂಗೆ asharira vani ಕೇಳುತ್ತಾ ಅಂತಂದು ಹೇಳಿದ್ಲು.
ಹಾಂ.
ಏನದ ಅಂತಂದ್ರೆ,
ಹ್ಞೂ
ಕೆಲವೊಂದು ಇಂಥ ಕೆಲಸ ಮಾಡು,
ಹ್ಞೂ
ಮತ್ತು ಇಂಥ ಕೆಲಸ ಮಾಡಬೇಡ, ಈ ಮನುಷ್ಯನ ಹತ್ರ ಹೋಗಕತ್ತಿ ಅಂತಂದ್ರೆ ಅವ್ನು ಒಳ್ಳೆಯವದನ, ಇವನು ದುಷ್ಟ ಅದನ ಅಂತ asharira vani ಕೇಳುತ್ತ.
ಹ್ಞೂ ಯಾರಂತ ಗೊತ್ತಿಲ್ಲ ಅವ್ರಿಗೆ,
ಅಲ್ಲಿ ಯಾರಂತ ಗೊತ್ತಿಲ್ಲ, ಅದು ಎಲ್ಲ ಇಂಗ್ಲೀಷ್ನಾಗ ಕೇಳುತ್ತಂತ.
ಇಂಗ್ಲೀಷಲ್ಲಿ.
ಇಂಗ್ಲೀಷ್ನಾಗನ.
ಹ್ಞೂ
ಇದು ಅಂದಾಜು ಫೋನ್ ಯಾವಾಗ ಬಂದಿತ್ತು ಅಂದ್ರೆ
ಹ್ಞೂ
ಡಿಸೆಂಬರ್ ಕಡೆ ವಾರ, ಜನವರಿ 1ನೇ ವಾರದಾಗ ಫೋನ್ ಬಂದಿತ್ತು ನನಗೆ ಇದು ಅಮೇರಿಕದಿಂದ.
ಹ್ಞೂ ಹ್ಞೂ ಓಕೆ. ಹಾಂ,
ಅದು ಹಿಂಗೆ ಅಶರೀರವಾಣಿನ ಕೇಳುತ್ತಂತಂದು ಅದು ಹೆಣ್ಮಗಳು ಹೇಳಿದ್ದು ಕೇಳುತ್ತಂತ.
ಅವ್ರಿಗೆ ಮಾತ್ರ ಕೇಳಿಸ್ತಾ ಇದೆ. ಹಾಂ
ಮತ್ತು ಅಲ್ಲಿಂದ ಅದು ಯಾವುದೋ ಒಂದು ಗುಡ್ಡ ಬರ್ತಾ, ಆ ಗುಡ್ಡದಾಗ ಹೋಗಿ ಧ್ಯಾನ ಮಾಡು, ಆ ಧ್ಯಾನ ಮಾಡ್ರಿ ಇಂಥ ಅನುಭವ ಆಕ್ಕವ ಅಂತ ಬಂದಿತ್ತಂತ ಅದು.
ಹಾಂ,
ಅದನ್ನು ಮಾಡಿದ ಮ್ಯಾಗ ಆ ಅನುಭವನೂ ಬಂದ್ವು ಅಂತ.
ಓಕೆ.
ಹಿಂಗೆ ಅಶರೀರವಾಣಿಗೆ ಸಂಬಂಧಪಟ್ಟಂಥ ವಿಚಾರಗಳು ಸಾಕಷ್ಟು ಅದಾವು.
ಹ್ಞೂ
ಅವನ್ನ ನಮ್ಮ ಹಿಂದೂ ಧರ್ಮದೊಳಗೆ ಅಷ್ಟ ಇಲ್ಲ, ಅದು ಬೇರೆ ಬೇರೆ ಧರ್ಮದೊಳಗೂ ಸಹಿತ ಈ ಅಶರೀರವಾಣಿಗಳು ಆಗ್ಯಾವು.
ಎಲ್ಲ ಕಡೆ ಇದೆ, ಆಗಿದ್ದಾವೆ, ಈಗಲೂ ಇದೆ.
ಈಗೂ ಆಗತ್ತ, ಮುಂದೂ ಆಗತ್ತ,
ಹ್ಞೂ, ಬಟ್ ಅದು ಕೇಳಿಸ್ಕೊಳ್ಳೋ ಶಕ್ತಿ ನಮಗಿರಬೇಕು.
ಇರ್ಬೇಕು. ಅಂದ್ರೆ ಅವನ ಶರೀರ ಶುದ್ಧೀಕರಣ ಆಗಿ ಶುದ್ಧ ಇದು ಸ್ವಚ್ಛ ಇತ್ತಪ್ಪ ಅಂದ್ರೆ, ಆ ಎಲ್ಲ ಚಕ್ರಗಳು ಏನಪ್ಪ ಅಂದ್ರೆ ಕ್ಲೀನ್ ಇದ್ವು ಅಂತಂದ್ರೆ, ಆ ವಾಣಿ ಹಿಡಿದು ಇಟ್ಕೊಳ್ಳುವಂಥ ಶಕ್ತಿ ಇವನಲ್ಲಿ ಇತ್ತು ಅಂದ್ರೆ ಅದು ಕೇಳುತ್ತೆ.
ಹ್ಞೂ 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 ಕೇಳುತ್ತೆ.
ಇಲ್ಲ ಅಂದ್ರೆ ಏನೇನು ಕೇಳೋದಿಲ್ಲ.
ಆನ್ಸರ್ ಮಾಡುತ್ತಾ ಏನಾದರೂ ನಾವು ಪ್ರಶ್ನೆ ಹಾಕಿದಾಗ?
ಪ್ರಶ್ನೆ ಹಾಕಿದ್ರೆ ಆನ್ಸರ್ ಮಾಡಂಗಿಲ್ಲ, ಅದು ಹೇಳೋದು ಕೇಳೋದು ಅಷ್ಟ ಅಷ್ಟ.
ಬರೀ ಅಲ್ಲಿಂದ ಹೇಳುತ್ತೆ ಅಷ್ಟೇ, ಒನ್ ಸೈಡು.
ಒಂದು ಸೈಡ್ ಅದು ಏನು ಹೇಳುತ್ತೆ ಅಂತ ಕೇಳ್ಕೊಬೇಕು.
ಓಕೆ.
ಹೊಳ್ಳಿ ಇವ್ರು ಕೇಳಿದ್ರೆ ಅಲ್ಲಿ ಏನೂ ಉತ್ತರ ಇಲ್ಲ.
ಹ್ಞೂ, ರಿಪ್ಲೈ ಇರಲ್ಲ.
ಮತ್ತು ಅದು ಮನುಷ್ಯರ ಗತೆ ಸಂವಾದ ಮಾಡಂಗಿಲ್ಲ.
ಹಾಂ, ಆ ರೀತಿ ಇರೋದು.
ಅದು ಹೇಳಿದ್ದನ್ನು ಒಂದು ದೊಡ್ಡದು ಒಂದು ಮೆಸೇಜ್ ಇರ್ತದ, ಅದನ್ನು ಕೇಳ್ಕೊಬೇಕು ಅಷ್ಟೆ.
ಹ್ಞೂ ಹ್ಞೂ ಈಗ ಸಾಮಾನ್ಯವಾಗಿ ಎಲ್ಲರೂ ನಾವು ಆ ಥರ ಒಂದು asharira vani ಕೇಳಬೇಕು ಅಂತ ಬಯಸಿದವ್ರಿಗೆ ಬೇರೆ ಏನಾದರೂ ಮಾರ್ಗಗಳಿದಾವ ಅವ್ರು ಕೇಳೋದಕ್ಕೆ?
ಇವರು ಆಧ್ಯಾತ್ಮ ಲೆಕ್ಕದೊಳಗೆ ಏನಪ್ಪ ಅಂತಂದ್ರೆ, ಏನಾದರೂ ಸಾಧನೆ ಮಾಡಿದ್ರಂದ್ರೆ ಅಶರೀರವಾಣಿಗಳು ಕೇಳುವಂಥ ಶಕ್ತಿ, ಅದನ್ನು ಕೇಳಿಸ್ಕೊಳ್ಳುವಂಥ ಶಕ್ತಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಇವರೆಲ್ಲ ಅದಾರಲ್ಲ, ಇವರೆಲ್ಲ ಏನೈತಿ ಒಂದು ಸಾಧನೆ ಮಾಡಿದಂಥವ್ರು ಮತ್ತೇನಪ್ಪ ಅಂದ್ರೆ ಅಂಥ ಅಶರೀರವಾಣಿ ಅವ್ರಿಗೆ ಕೇಳಿರ್ತಾವೆ.
ಹ್ಞೂ ಹ್ಞೂ
ಇವ್ರಿಗೆ ಅಷ್ಟೇ ಅಲ್ಲ, ಎಷ್ಟು ಮಂದಿ ಮಹಾತ್ಮರು ಆಗಿ ಹೋಗ್ಯಾರ, ಎಲ್ಲರಿಗೂ ಸಹಿತ asharira vani ಕೇಳಿರುತ್ತೆ.
ಹ್ಞೂ ಹ್ಞೂ
ಅದನ್ನು ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳೋದಿಲ್ಲ.
ಸೊ ಈ ರೀತಿ ಐತೆ. ಸೂಪರ್. ಓಕೆ, ಒಂದು ಒಳ್ಳೆ ವಿಚಾರ asharira vani ಬಗ್ಗೆ ತಿಳಿಸಿದ್ರಿ ನೀವು. ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.
ಹಾಂ.
ನಮಸ್ಕಾರ.